ತಮ್ಮೆಲ್ಲರಿಗೂ ಮುನ್ನುಡಿ ಟ್ಯುಟೋರಿಯಲ್ ವತಿಯಿಂದ ನಮಸ್ಕಾರಗಳು ತಿಳಿಸುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿನದಲ್ಲಿ ಅನ್ಕೆರೆ ನಾವು ಅಲಂಕಾರದ ಬಗ್ಗೆ ಅನ್ಕೆರೆ ಅಧ್ಯಯನ ಮಾಡೋಣ. ಈ ಅಲಂಕಾರ ಅಂದ್ರೆ ಏನು, ಅಲಂಕಾರದಲ್ಲಿ ಎಷ್ಟು ಪ್ರಕಾರಗಳು, ಆ ಅಲಂಕಾರದ ಪ್ರಕಾರದ ಬೇರೆ ರೀತಿಯಾಗಿರುವಂತಹ ಪ್ರಕಾರಗಳು ಕೂಡ ಬರ್ತಾವ, ಅವುಗಳ ಬಗ್ಗೆನೂ ಕೂಡ ಅನ್ಕೆರೆ ಇವತ್ತಿನ ದಿನದಲ್ಲಿ ಕುಲಂಕುಷವಾಗಿ ಅಧ್ಯಯನ ಮಾಡೋಣಂತ. ಅದಕ್ಕಿಂತ ಮುಂಚೆ ಅನ್ಕೆರೆ ಅಲಂಕಾರ ಅಂದ್ರ ಏನು ಅನ್ನೋಂಥದ್ದು ತಿಳ್ಕೊಳ್ಳೋಣ. ಇವತ್ತ ಅಲಂಕಾರ ಅಂದ್ರೆ ಏನಪ್ಪ? ಇವಾಗ ಒಂದು ಸ್ತ್ರೀ ಇರ್ತಾಳೆ. ಇವಾಗ ಆ ಸ್ತ್ರೀ ಅನಿಕೆರೆ ಒಂದು ಮದ್ವಿಗೆ ಹೊಂಟಾಳ ಅಂತ ತಿಳ್ಕೊಳ್ಳೋಣ. ಇವಾಗ ಆ ಮದ್ವಿಗೆ ಹೋಗ್ಬೇಕಾದ್ರೆ ಆ ಸ್ತ್ರೀ ಯಾವ ರೀತಿಯಾಗಿ ಅಲಂಕಾರ ಮಾಡ್ಕೊತಾಳ ಅನ್ನೋದು ನಿಮ್ಗೆ ಗೊತ್ತಾ? ಯಾವ ರೀತಿಯಾಗಪ್ಪ ಅಂದ್ರ ಬಂಗಾರ ಆಗಲಿ, ವಜ್ರ ವೈಡೂರ್ಯ ಆಗಲಿ, ಸುನು ಆಗಲಿ, ಫೋಡೂರ್ ಆಗಲಿ, ಇವೆಲ್ಲ ಅನಿಕೆರೆ ಹಚ್ಕೊಂಡು ಬಿಟ್ಟು ಒಂದು ಮದ್ವಿ ಕಾರಣಕ್ಕೆ ಅನಿಕೆರೆ ಹೋಗ್ತಿರ್ತಾಳ, ಹೌದಾ? ಅದೇ ರೀತಿಯಾಗಿ ಇಲ್ಲಿ ಕವಿಗಳು ಏನ್ ಮಾಡ್ತಾರಂದ್ರ ಒಂದು ಪದ್ಯ ಅನಿಕೆರೆ ಹಲವಾರು ಪದಗಳ ಅನಿಕೆರೆ ಇಟ್ಟುಕೊಂಡು ಬಿಟ್ಟು ಆ ಪದ್ಯ ಅನಿಕೆರೆ ಸೌಂದರ್ಯಪೂರ್ವಕವಾಗಿ ವರ್ಣಿಸ್ಲಕ್ ನೋಡ್ತಾನ. ಆ ವರ್ಣಿಸುವಂತ ಪದಗಳೇ ಅನಿಕೆರೆ ನಾವೇನು ಏನಂತ ಹೇಳ್ಬೋದು? ಅಲಂಕಾರ ಅಂತ ಹೇಳಬಹುದು. ಒಂದು ಉದಾಹರಣೆ ತಗೋತೀನಿ ಇಲ್ಲಿ. ಒಂದು ಉದಾಹರಣೆ ಏನಪ್ಪಾ, ಇವಾಗ ಇಲ್ಲಿ ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಹುಟ್ಟಿದನು. ಇದು ನಾವು ನೀವು ಹೇಳುವಂತ ಒಂದು ಆಡುವಂತ ಪದ ಏನು? ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಹುಟ್ಟಿದನು ಅನ್ನೋಂಥದ್ದು. ಇದೇ ಪದ ಅನಿಕೆರೆ, ಇದೇ ವ್ಯಾಖ್ಯಾನಿಕೆರೆ ಕವಿ ಕೈಯ ಕೊಟ್ರ ಆತ ಯಾವ ರೀತಿಯಾಗಿ ವರ್ಣಿಸ್ತಾನಲ್ಲಕ್ಕೆ ಇಲ್ಲಿ ಅಲಂಕಾರ ಅಂತ ಕರಿತೇವಿ. ಯಾವ ರೀತಿಯಾಗಿ ವರ್ಣಿಸ್ತಾನ ನೋಡ್ರಿ ಇಲ್ಲಿ, ಪೂರ್ವ ದಿಕ್ಕಿನಲ್ಲಿ ಹುಟ್ಟಿದ ಸೂರ್ಯನು ಮುತ್ತೈದೆಯ ಹಣೆಯ ಕುಂಕುಮದಂತೆ ಕಾಣುತ್ತಿದ್ದನು. ನೋಡ್ರಿ ವಿದ್ಯಾರ್ಥಿಗಳೇ, ಎಷ್ಟು ಚಂದ ಮಾಡಿಕೊಂಡು ಈ ವ್ಯಾಖ್ಯಾನಿಕೆರೆ ವರ್ಣಿಸನಲ್ಲ, ಇದೇಕೆ ನಾವೇನಂತ ಕರಿತೇವಂದ್ರ ಅಲಂಕಾರಗಳು ಅಂತ ಕರಿತೇವೆ. ಅದಕ್ಕಾಗಿ ಇಲ್ಲಿ ಗ್ರಾಂಥಿಕ ಭಾಷೆಯಲ್ಲಿ ಹೇಳಬೇಕಾದ್ರ ಒಂದು ಪದ್ಯದ ಬಾಹ್ಯ ಅಥವಾ ಆಂತರಿಕವಾಗಿ ವರ್ಣಿಸುವುದಕ್ಕೆ ನಾವೇನಂತ ಕರಿತೇವೆ ಅಂದ್ರ ಅಲಂಕಾರ ಅಂತ ಕರಿತೇವೆ. ಹಾಗಾಗಿ ಈ ಅಲಂಕಾರದಲ್ಲಿ ಎರಡು ಪ್ರಕಾರಗಳು ಯಾವ್ಯಾವಪ್ಪ ಅಂದ್ರೆ ಒಂದು ಶಬ್ದ ಅಲಂಕಾರ, ಇನ್ನೊಂದು ಅರ್ಥ ಅಲಂಕಾರ. ಈ ಎರಡು ಅನ್ನಿಕೆರೆ ಅಲಂಕಾರದಲ್ಲಿ ಬರುವಂಥ ಎರಡು ಪ್ರಕಾರಗಳು. ಹಾಗಾಗಿ ಈ ಒಂದು ಭಾಗದಲ್ಲಿ ಅನಿಕೆರೆ ನಾವು ಎದರ ಬಗ್ಗೆ ಅಧ್ಯಯನ ಮಾಡೋಣ ಅಂದ್ರ ಅಲಂಕಾರ, ಯಾವ್ದು ಅಲಂಕಾರಪ್ಪ ಅಂದ್ರ ಶಬ್ದ ಅಲಂಕಾರದ ಬಗ್ಗೆ ಇವತ್ತಿನ ದಿನದಲ್ಲಿ ನಾವು ನೋಡೋಣಂತ. ಹಾಗಾಗಿ ಶಬ್ದ ಅಲಂಕಾರ ಅಂದ್ರೆ ಏನು? ಇವಾಗ ಶಬ್ದಗಳ ಚಮತ್ಕಾರದಿಂದ ಒಂದು ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸಿದರೆ ಅದಕ್ಕೆ ನಾವೇನಂತ ಕರಿತೇವಿ? ಶಬ್ದ ಅಲಂಕಾರ.
ಹಾಗಾಗಿ ಶಬ್ದ ಅಲಂಕಾರದಲ್ಲಿ ಎಷ್ಟು ಪ್ರಕಾರಗಳು? ಮೂರು ಪ್ರಕಾರಗಳು. ಎಷ್ಟು ಪ್ರಕಾರಗಳ್ರಿ? ಮೂರು ಪ್ರಕಾರಗಳು. ಯಾವ್ಯಾವು? ಒಂದು ಅನುಪ್ರಾಸ ಅಲಂಕಾರ, ಇನ್ನೊಂದು ಯಮಕ ಅಲಂಕಾರ, ಇನ್ನೊಂದು ಚಿತ್ರ ಕವಿತ್ವ ಅಲಂಕಾರ. ಈ ಮೂರು ಪ್ರಕಾರಗಳು ಶಬ್ದ ಅಲಂಕಾರದಲ್ಲಿ ಬರುವಂತ ಪ್ರಕಾರಗಳು. ಹಾಗಾಗಿ ಇಲ್ಲಿ ಅನುಪ್ರಾಸ ಅಲಂಕಾರದ ಬಗ್ಗೆ ಇವತ್ತಿನ ದಿನದಲ್ಲಿ ನೋಡೋಣ ಅಂತ. ಅನುಪ್ರಾಸ ಅಲಂಕಾರದಲ್ಲಿ ಎರಡು ಪ್ರಕಾರಗಳು ಬರ್ತಾವ. ಯಾವ್ಯಾವಪ್ಪ ಅಂದ್ರ, ಒಂದು ವೃತ್ಯಾನುಪ್ರಾಸ ಅಲಂಕಾರ, ಇನ್ನೊಂದು ಛೇಕಾನುಪ್ರಾಸ ಅಲಂಕಾರ. ಇವೆರಡು ಅನಕೆರೆ ಎದುರು ಪ್ರಕಾರಗಳಂತ ಹೇಳ್ಬೋದು. ಅನುಪ್ರಾಸ ಅಲಂಕಾರದ ದಲ್ಲಿ ಬರುವಂತ ಎರಡು ಪ್ರಕಾರಗಳು ವಿದ್ಯಾರ್ಥಿಗಳೇ. ಹಾಗಾಗಿ ಇವತ್ತಿನ ದಿನದಲ್ಲಿ ಇಲ್ಲಿ ಅನುಪ್ರಾಸ ಅಲಂಕಾರದಲ್ಲಿ ಬರುವಂತ ಎರಡು ಪ್ರಕಾರಗಳಲ್ಲಿ ಮೊದಲನೇ ಪ್ರಕಾರ ಅನಕೆರೆ ನೋಡೋಣ ಅಂತ. ಆ ಪ್ರಕಾರ ಯಾವ್ದಪ್ಪ ಅಂದ್ರ ವೃತ್ಯಾನುಪ್ರಾಸ ಅಲಂಕಾರ. ಯಾವ ಅಲಂಕಾರ ವಿದ್ಯಾರ್ಥಿಗಳೇ? ವೃತ್ಯಾನುಪ್ರಾಸ ಅಲಂಕಾರ. ಹಾಗಾದ್ರೆ ವೃತ್ಯಾನುಪ್ರಾಸ ಅಲಂಕಾರ ಅಂದ್ರೇನು? ಹೌದಾ? ಇಲ್ಲಿ ವೃತ್ಯಾನುಪ್ರಾಸ ಅಲಂಕಾರ ಏನಂದ್ರೇನು? ಒಂದು ವ್ಯಂಜನಾಕ್ಷರ ಅಥವಾ ಎರಡು ವ್ಯಂಜನಾಕ್ಷರಗಳು ಪದ್ಯದ ಮೊದಲ ಚರಣ ಅಥವಾ ಇಡೀ ಪದ್ಯದಲ್ಲಿ ಇದು ಪುನರಾವರ್ತನೆಗೊಂಡ್ರ ಅದಕ್ಕೆ ನಾವೇನಂತ ಕರಿತೇವಿ? ವೃತ್ಯಾನುಪ್ರಾಸ ಅಲಂಕಾರ. ಹಾಗಾಗಿ ಒಂದು ಉದಾಹರಣೆ ನೋಡೋಣ ಅಂತಲ್ಲ ಇವಾಗ. ಯಾವ್ದಪ್ಪ ಇವಾಗ ನೋಡ್ರಿ ಇಲ್ಲಿ, ಎಳೆ ಗಿಳಿಗಳ ಬಳಗಗಳು ನಳನಳಸಿ ಬೆಳೆದ ಕಳುವೆಯ ಕಾಳಿಗೆ ಆಶಿಸಿ ಬಂದವು. ನೋಡ್ರಿ ವಿದ್ಯಾರ್ಥಿಗಳೇ, ಒಂದು ಉದಾಹರಣೆ ಇದು. ನಾವೊಂದು ಅರ್ಥ ಹೇಳಿದ ಮೊದಲ ಏನು ವೃತ್ಯಾನುಪ್ರಾಸ ಅಂದ್ರೆ ಏನು, ಏನಂತ ಹೇಳಿದ? ಒಂದು ವ್ಯಂಜನ ಅಥವಾ ಎರಡು ವ್ಯಂಜನ ಅಕ್ಷರಗಳು ಪದ್ಯದ ಮೊದಲ ಚರಣ ಅಥವಾ ಇಡೀ ಪದ್ಯದಲ್ಲಿ ಬಂದು ಪುನರಾವರ್ತನೆಗೊಂಡ್ರೆ ಅದಕ್ಕೆ ನಾವೇನಂತ ಕರಿತಾ ಅಂತ ಹೇಳಿದೇವಿ? ವೃತ್ಯಾನುಪ್ರಾಸ ಅಲಂಕಾರ. ಹಾಗಾಗಿ ಇಲ್ಲಿ ವ್ಯಂಜನ ಅಕ್ಷರಗಳು ಯಾವ ಯಾವ ಬಂದವು ಇಲ್ಲಿ ನೋಡ್ರಿ ಬೇಕಾದ್ರೆ, ಎಳೆಗಿಳಿಗಳ ಬಳಗಗಳು ನಳನಳಸಿ ಬೆಳೆದ ಕಳವೆಯ ಕಾಳಿಗೆ ಆಶಿಸಿ ಬಂದವು. ನೋಡ್ ವಿದ್ಯಾರ್ಥಿಗಳೇ, ಇಲ್ಲಿ ಳ ನಂತ ಮತ್ತು ಈ ಗ ನಂತ ಪದಗಳು ಇಡೀ ಪದ್ಯದಲ್ಲಿ ಬಂದು ಈ ಪದ್ಯಕ್ಕೆ ಅನಿಕೆರೆ ಸೊಬಗನಿಕೆರೆ ಹೆಚ್ಚಿಗೆ ಮಾಡಿಬಿಟ್ಟಾವ. ಹಾಗಾಗಿ ಇದಕ್ಕೆ ನಾವು ಯಾವ ಅಲಂಕಾರ ಅಂತ ಕರಿತೀವಿ ಅಂದ್ರೆ ವಿದ್ಯಾರ್ಥಿಗಳೇ, ವೃತ್ಯಾನುಪ್ರಾಸ ಅಲಂಕಾರ. ಯಾವ ಅಲಂಕಾರ ರೀ? ವೃತ್ಯಾನುಪ್ರಾಸ ಅಲಂಕಾರ. ಸಿಂಪಲ್ ಆಗಿ ಇಷ್ಟೇ ಇರ್ತಾವ್ರಿ ವಿದ್ಯಾರ್ಥಿಗಳು. ಇದೇ ರೀತಿಯಾಗಿ ಗುರುತಿಸಬಹುದು ನಾವು ಇವಾಗ. ಮತ್ತು ಅದೇ ರೀತಿಯಾಗಿ ಇವಾಗ ಅದರಲ್ಲಿ ಅಂದ್ರೇನು ಅನುಪ್ರಾಸ ಅಲಂಕಾರದಲ್ಲಿ ಎರಡನೇ ಪ್ರಕಾರ ಯಾವ್ದು ಬರ್ತಾರೆ ಇವಾಗ? ಛೇಕಾನುಪ್ರಾಸ ಅಲಂಕಾರ. ಈಗ ಛೇಕಾನುಪ್ರಾಸ ಅಲಂಕಾರ ಅಂದ್ರೆ ಏನಪ್ಪ ಅನ್ನಂಥದ್ದು ನೋಡೋಣ ಇವಾಗ. ಛೇಕಾನುಪ್ರಾಸ ಅಲಂಕಾರ ಅಂದ್ರೆ ಏನಪ್ಪ ಅಂದ್ರ, ಎರಡು ವ್ಯಂಜನಾಕ್ಷರಗಳು ಜೊತೆಗೂಡಿ, ಎರಡು ವ್ಯಂಜನಾಕ್ಷರಗಳು ಜೊತೆಗೂಡಿ ಪದ್ಯದ ಮೊದಲ ಚರಣ ಅಥವಾ ಇಡೀ ಪದ್ಯದಲ್ಲಿ ಬಂದು ಪುನರಾವರ್ತನೆ ಆದ್ರ ಅಂತಹ ಪದಗಳನ್ನು ನಾವು ಏನಂತ ಕರಿತೇವೆ ವಿದ್ಯಾರ್ಥಿಗಳೇ? ಇಲ್ಲಿ ಛೇಕಾನುಪ್ರಾಸ ಅಲಂಕಾರ. ಯಾವ ಅಲಂಕಾರ ರೀ? ಛೇಕಾನುಪ್ರಾಸ ಅಲಂಕಾರ. ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟೆ ನೋಡ್ರಿ. ಇಲ್ಲಿ ಛೇಕಾನುಪ್ರಾಸ ಅಲಂಕಾರಕ್ಕೆ ಉದಾಹರಣೆ: ಮಾಡಿ ಮಾಡಿ ಕೆಟ್ಟರು ಮನವವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ. ವಿದ್ಯಾರ್ಥಿಗಳೇ, ನಾವು ಇಲ್ಲಿ ಅರ್ಥ ಏನ್ ಹೇಳಿನ ಅಂತ ಅನ್ನೋದು ಇಲ್ಲಿ ನೀವು ಇನ್ನೊಂದ್ಸಾರಿ ನೆನಪಿಗೆ ತರ್ಕೊಳ್ಬೇಕು. ಹೆಂಗಪ್ಪ ಅಂದ್ರ, ಇಲ್ಲಿ ಎರಡು ವ್ಯಂಜನಾಕ್ಷರಗಳು ಜೊತೆಗೂಡಿ ಪದ್ಯದ ಮೊದಲ ಚರಣ ಅಥವಾ ಇಡೀ ಪದ್ಯದಲ್ಲಿ ಪುನರಾವರ್ತನೆಗೊಂಡ್ರೆ ಅದು ನಾವೇನಲ್ಲತ್ತಿದವು? ಛೇಕಾನುಪ್ರಾಸ ಅಲಂಕಾರ. ಹಾಗಾಗಿ ಈ ಪದ್ಯದಲ್ಲಿ ಯಾವ ಎರಡು ಜೊತೆಗೂಡಿ ಬಂದ ಇವಾಗ? ಇಲ್ಲಿ ನೋಡ್ರಿ, ಇವಾಗ ಮಾಡಿ ಮಾಡಿ ಏನಂತ ಪದ ನೋಡ್ರಿ ಇಲ್ಲಿ ಬೇಕಾದ್ರ ಜೊತೆಗೂಡಿ ಬಂದಾವ. ಅದೇ ರೀತಿಯಾಗಿ ನೀಡಿ ನೀಡಿ ಏನಂತ ಪದ ನೋಡ್ರಿ ಇಲ್ಲಿ ಜೊತೆಗೂಡಿ ಬಂದಾವ. ಹಾಗಾಗಿ ಈ ಮಾಡಿ ಮಾಡಿ ಮತ್ತು ನೀಡಿ ನೀಡಿ ಏನಂತ ಪದಗಳು ಈ ಪದ್ಯದ ಸೌಂದರ್ಯ ಅನಿಕೆರೆ ಹೆಚ್ಚಿಗೆ ಮಾಡಿದ ಸಲುವಾಗಿ ಇದಕ್ಕೆ ನಾವು ಯಾವ ಅಲಂಕಾರ ಅಲ್ಲತ್ತಿದವ್ರಿ ವಿದ್ಯಾರ್ಥಿಗಳೇ? ಛೇಕಾನುಪ್ರಾಸ ಅಲಂಕಾರ. ಹಾಗಾಗಿ ಇವಾಗ ಶಬ್ದ ಅಲಂಕಾರದಲ್ಲಿ ಬರುವಂತ ಎರಡನೇ ಪ್ರಕಾರ ಯಾವುದಪ್ಪ ಅಂದ್ರೆ ಇವಾಗ ಯಮಕ ಅಲಂಕಾರ. ಯಾವ ಅಲಂಕಾರ ರೀ? ಯಮಕ ಅಲಂಕಾರ. ಯಮಕ ಅಲಂಕಾರ ಅಂದ್ರೆ ಏನನ್ನಂತದ್ದು ಇವಾಗ ತಿಳ್ಕೊಳ್ಳೋಣ. ಇವಾಗ ಯಮಕ ಅಲಂಕಾರ ಅಂದ್ರೆ ವಿದ್ಯಾರ್ಥಿಗಳೇ, ಮೂರು ವ್ಯಂಜನಾಕ್ಷರಗಳು, ಮೂರು ವ್ಯಂಜನಾಕ್ಷರಗಳು ಪದ್ಯದ ಮೊದಲ ಚರಣ, ಹೌದಾ, ಅಥವಾ ಇಡೀ ಪದ್ಯದಲ್ಲಿ ಪುನರಾವರ್ತನೆಗೊಂಡ್ರ ಅಂತ ಪದಗಳನ್ನು ನಾವೇನಂತ ಕರಿತೇವೆ ಇಲ್ಲಿ? ಇಲ್ಲಿ ಯಮಕ ಅಲಂಕಾರ ಅಂತ ಕರಿತೇವೆ. ಇಲ್ಲಿ ಒಂದು ಉದಾಹರಣೆ ಅನಿಕೆರೆ ಬಸವಣ್ಣನವರು ಹೇಳಿರುವಂತ ಒಂದು ವಚನ, ಆ ವಚನಗಳ ಮೂಲಕ ಅನಿಕೆರೆ ಯಮಕ ಅಲಂಕಾರಕ್ಕೆ ಉದಾಹರಣೆ ಅನಿಕೆರೆ ನಾವು ಇಲ್ಲಿ ತಿಳ್ಕೊಳ್ಳೋಣ ಅಂತ. ಅದು ಯಾವ್ದಪ್ಪ? ಇಲ್ಲಿ ನೋಡ್ರಿ, ಇಲ್ಲಿ ಬೇಕಾದ್ರೆ ಯಮಕ ಅಲಂಕಾರಕ್ಕೆ ಉದಾಹರಣೆ: ನುಡಿದರೆ ಮುತ್ತಿನ ಹಾರದಂತಿರಬೇಕು. ಹೌದಾ? ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದಿಪ್ತಿಯಂತಿರಬೇಕು, ಹೌದಾ? ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೆನ್ನಬೇಕು, ನುಡಿ ಒಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನ ನೆಂತೊಲಿಯುವನಯ್ಯ. ಇಲ್ಲಿ ಈ ರೀತಿಯಾಗಿ ಒಂದು ವಚನ ಕೊಟ್ಟಾನ. ಈ ವಚನದಲ್ಲಿ ಪುನರಾವರ್ತನೆಗೊಂಡಿರುವಂತ ವ್ಯಂಜನಾಕ್ಷರಗಳು ಯಾವಪ್ಪ ಅಂದ್ರೆ ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ನುಡಿದರೆ ಅನ್ನಂಥದ್ದಾಗಲಿ, ಇಲ್ಲಿ ಬೇಕಾದ್ರೆ ನೋಡ್ರಿ ನುಡಿದರೆ ಅಂತ ಆಗಲಿ, ಇಲ್ಲಿ ಬೇಕಾದ್ರೆ ನುಡಿದರೆ ಅಂತ ಆಗಲಿ, ಇಲ್ಲಿ ಬೇಕಾದ್ರೆ ನುಡಿದರೆ ಅಂತ ಆಗಲಿ. ಹಾಗಾಗಿ ಇಲ್ಲಿ ನುಡಿದರೆ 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 ಅನ್ನಂಥದ್ದು ಈ ಪದ್ಯದಲ್ಲಿ ಪುನರಾವರ್ತನೆ ಆಗಿ ಈ ವಚನದ ಸೌಂದರ್ಯನ ಕೆರೆ ಹೆಚ್ಚಿಗೆ ಮಾಡದ ಸಲುವಾಗಿ ಇಂಥ ಉದಾಹರಣೆಗಳನ್ನು ನಾವೇನಂತ ಕರಿಬಹುದು? ಯಮಕ ಅಲಂಕಾರ ಅಂತ ಕರಿಬಹುದು. ಏನಂತ ಕರಿಬೇಕ್ರಿ ವಿದ್ಯಾರ್ಥಿಗಳೇ? ಯಮಕ ಅಲಂಕಾರ ಅಂತ ಕರಿಬಹುದು. ಹಾಗಾಗಿ ಇದು ಯಮಕ ಅಲಂಕಾರಕ್ಕೆ ಉದಾಹರಣೆ ನೋಡಿದ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಶಬ್ದ ಅಲಂಕಾರದಲ್ಲಿ ಬರುವಂತ ಮೂರನೇ ಪ್ರಕಾರ ಯಾವುದಪ್ಪ ಅಂದ್ರೆ ಇಲ್ಲಿ ಚಿತ್ರ ಕವಿತ್ವ. ಯಾವ ಕವಿತ್ವ ರೀ? ಚಿತ್ರ ಕವಿತ್ವ. ಇಲ್ಲಿ ಚಿತ್ರ ಕವಿತ್ವ ಅಂದ್ರೆ ಏನು ಅನ್ನೋಂಥದ್ದು ಸ್ವಲ್ಪ ತಿಳ್ಕೊಳ್ಳೋಣ ಅಂತ. ಇವಾಗ ಮಹಾನ್ ಕನ್ನಡ ಪಂಡಿತರು ಇರ್ತಾರೆ. ಇವಾಗ ಆ ಮಹಾನ್ ಕನ್ನಡ ಪಂಡಿತರ ಅನಿಕೇರಿ ಹಲವಾರು ಶಬ್ದಗಳಿಟ್ಟುಕೊಂಡು ಅಥವಾ ಹಲವಾರು ವ್ಯಂಜನ ಶಬ್ದಗಳಿಟ್ಟುಕೊಂಡು ಆ ಶಬ್ದಗಳ ಶೈಲಿಯ ಮುಖಾಂತರ ಒಂದು ಪದ್ಯದ ಸೌಂದರ್ಯ ಅನಿಕೆರೆ ಹೆಚ್ಚಿಗೆ ಮಾಡ್ತಾರಲ್ಲ ರೀ, ಅಂತ ಪದಗಳನ್ನು ನಾವೇನಂತ ಕರಿಬಹುದು? ಇಲ್ಲಿ ಚಿತ್ರ ಕವಿತ್ವ ಅಂತ ಕರಿಬಹುದು. ಅಥವಾ ಈ ಚಿತ್ರ ಕವಿತ್ವಕ್ಕೆ ಇನ್ನೊಂದ್ ಅದ ರೀ, ಇನ್ನೊಂದ್ ಹೆಸರು ಕರಿತೇವೆ ಅದಕ್ಕ. ಏನಂತ ಕರಿತೇವೆ ಅಂದ್ರ ಬಂದ ಅಂತ ಕರಿತೇವೆ ನಾವು. ಇದಕ್ಕೆ ಏನಂತ ಕರಿತೇವಿ? ಬಂದ ಅಂತನೂ ಕೂಡ ಕರಿತೇವಿ. ಹಾಗಾಗಿ ಚಿತ್ರ ಕವಿತ್ವಕ್ಕ ಒಂದು ಉದಾಹರಣೆ ನೋಡಮ್ಮ ವಿದ್ಯಾರ್ಥಿಗಳೇ. ಯಾವ್ದಪ್ಪ ಇವಾಗ ಚಿತ್ರ ಕವಿತ್ವಕ್ಕೆ ಒಂದು ಉದಾಹರಣೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಸರ್ವೇ ಸಾಮಾನ್ಯ ಇಲ್ಲಿ ನಾವು ನೋಡಿದೇವು ಅಂದ್ರೆ ಏನ್ ಮಾಡ್ತೇವಿ? ನಾ ನ ನೀ ನೇ ನಾ ನಾ ನೀ ಹಿಂಗ ಹಿಂಗ ಉಚ್ಚಾರಣೆ ಮಾಡ್ತೇವೆ ನಾವು. ಈ ರೀತಿಯಾಗಿ ಉಚ್ಚಾರಣೆ ಮಾಡ್ತೇವಿ. ಆದ್ರ ಕವಿ ಆ ನ ಅನ್ನಂತ ಒಂದೇ ಒಂದು ಅಕ್ಷರ ಇಟ್ಟುಕೊಂಡು ಒಂದು ವ್ಯಾಖ್ಯೆ ಮಾಡ್ಯಾನ್ರಿ ವಿದ್ಯಾರ್ಥಿಗಳೇ. ನೋಡ್ರಲ್ಲಿ ಯಾವ ರೀತಿಯಾಗಿ ಅಲಂಕಾರದ ಪದಗಳ ಉಪಯೋಗ ಮಾಡ್ಕೊಂಡ ಅನ್ನೋದು ಇಲ್ಲೇ ಒಂದು ಉದಾಹರಣೆ ಅದ ನೋಡ್ರಿ. ಇಲ್ಲಿ ಹೆಂಗದ ನೋಡ್ರಿ ಇಲ್ಲಿ ಅರ್ಥ. ನನ್ನ ನೀ ನೇನನ್ನು, ನಿನ್ನ ನಾ ನೇನನ್ನೇ. ನೋಡ್ರಿ ವಿದ್ಯಾರ್ಥಿಗಳೇ ಹೆಂಗದ? ನನ್ನ ನೀ ನೇನನ್ನು, ನಿನ್ನ ನಾನೇನನ್ನೇ. ನೋಡ್ರಿದ್ರ ಹೆಂಗದ ಅರ್ಥ ಅಂದ್ರ, ನಾವು ನೀವು ಹೆಂಗ್ ಮಾತಾಡ್ತೇವಂದ್ರ, ನೋಡಪ್ಪ ದೋಸ್ತ ನೀ ನನಗೇನಾದ್ರೂ ಅನು, ನಿನಗ ನಾವೇನನ್ನೇವು, ಈ ರೀತಿಯಾಗಿ ನಾವು ಮಾತಾಡ್ತೇವಿ. ಅದೇ ಕವಿ ನೋಡ್ರಿ ನ ಅನಂತ ಒಂದೇ ಒಂದು ಪದ ಇಟ್ಕೊಂಡು ಯಾವ ರೀತಿಯಾಗಿ ಹೇಳ್ಯಾನಂದ್ರ, ನನಗ ನೀ ಏನಾದ್ರೂ ಅನು, ನಿನಗ ನಾ ಏನಲ್ಲಿ ಅಂತ ಕೇಳತ್ತಾನವ. ಎಷ್ಟು ಅದ್ಭುತವಾಗಿ ರಚನೆ ಮಾಡ್ಯಾನಂದ್ರೆ ಈ ವಾಕ್ಯ ನಮಗ ಇಲ್ಲೇ ತಿಳಿತದ. ಶಬ್ದಗಳು ಇಟ್ಟುಕೊಂಡು ಅಕ್ಷರಗಳು ಇಟ್ಟುಕೊಂಡು ಯಾವ ರೀತಿಯಾಗಿ ವರ್ಣಿಸ್ಯಾನಲ್ಲಕ್ಕ ಇದಕ್ಕ ಉದಾಹರಣೆ ಕೊಟ್ಬಿಟ್ಟನೆ. ಅದಕ್ರಿ ಚಿತ್ರ ಕವಿತ್ವ ಅಥವಾ ಈ ಬಂಧನ ಅದಕ್ಕ. ಅದಕ್ಕ ಇನ್ನೊಂದು ಹೇಳ್ತೇವೆ, ಇವಾಗ ಒಂದು ಕೃಷ್ಣನ ಹಾಡ ಬರ್ತದೆ. ಇವಾಗ ನಂದನ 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 ಅಂತ ಒಂದು ಹಾಡ ಹಾಡ್ತಿರ್ತೇವೆ ನಾವು, ಕೇಳಿದೆವು ಕೂಡ. ಇವಾಗ ಆ ನಂದನ ನಂದನ ಅನ್ನೋದು ಇಲ್ಲಿ ಬರೀದು ನೋಡಿ. ಇವಾಗ ನಾವು ಬರೆಯೋ ಶೈಲಿ ಈ ರೀತಿಯಾಗಿ ಹೆಂಗ್ರಿ? ನಂದನ ನಂದನ ಅನ್ನಂಥದ್ದು. ಇದೇ ನಂದನ ನಂದನ ಅನ್ನಂಥದ್ದು ಕವಿ ಹೆಂಗ್ ಬರ್ದಾನ ಇವಾಗ ಇಲ್ಲಿ ನೋಡ್ರಿ. ಇವಾಗ ನಂದನ ನಂದನ ನೋಡ್ರಿ, ಈ ರೀತಿಯಾಗಿ ಇಟ್ಟುಕೊಂಡು ಚಿತ್ರ ಕವಿತ್ವ ಅಲಂಕಾರಕ್ಕ ಉದಾಹರಣೆ ಹಾಕಿ ಕೊಟ್ಬಿಟ್ಟಾನ.
ಹಾಗಾಗಿ ವಿದ್ಯಾರ್ಥಿಗಳೇ, ಈ ಮೂರು ಪ್ರಕಾರಗಳಿಗೆ ನಾವು ಒಂದೊಂದು ಉದಾಹರಣೆ ನೋಡಿದೆ ಇವಾಗ. ಹಾಗಾಗಿ ಮುಂದಿನ ಭಾಗದಲ್ಲಿ ಕೆರೆ ನಾವು ಈ ಅರ್ಥ ಅಲಂಕಾರಕ್ಕೆ ಸಂಬಂಧಪಟ್ಟಿರುವಂಥ ಕೆಲವೊಂದು ಪ್ರಕಾರಗಳನ್ನು ಕೆರೆ ಮುಂದಿನ ಭಾಗದಲ್ಲೂ ಕೂಡ ಕೆರೆ ಸವಿಸ್ತಾರವಾಗಿ ನೋಡೋಣ ಅಂತ. ಹಾಗಾಗಿ ಇಲ್ಲಿ ಇವೆಲ್ಲ ಅಧ್ಯಯನ ಕೆರೆ ನಾವು ಕೆಲವೊಂದು ಪ್ರಕಾರಗಳು ನೋಡಿದೆವು. ಹಾಗಾಗಿ ಸ್ವಲ್ಪ ಆದ್ದರಿಂದ ವಿದ್ಯಾರ್ಥಿಗಳೇ, ಮುಂದಿನ ಭಾಗದಲ್ಲಿ ಕೆರೆ ಈ ಅರ್ಥ ಅಲಂಕಾರದ ಬಗ್ಗೆ ಕೆರೆ ನೋಡೋಣ ಅಂತ. ಅರ್ಥ ಅಲಂಕಾರದಲ್ಲಿ 100ಕ್ಕಿಂತಲೂ ಕೆರೆ ಹೆಚ್ಚಿನ ಪ್ರಕಾರಗಳು ಬರ್ತಾವ. ಆದ್ರೆ ನಾವೇನ್ ಮಾಡೋಣಪ್ಪ ಅಂದ್ರೆ SSLC ಅವರ ಪರೀಕ್ಷಾ ದೃಷ್ಟಿಯಿಂದ ಕೆರೆ 100 ಪ್ರಕಾರಗಳೇನು ಕಲಿಬೇಕಾಗಿಲ್ಲ, ಕೇವಲ ಕೆರೆ 6 ಪ್ರಕಾರಗಳು ಕಲ್ತರು ಸಾಕಂತ ಹೇಳುತ್ತಾ ಈಗ ಈ 6 ಪ್ರಕಾರಗಳನ್ನು ಕೆರೆ ಮುಂದಿನ ಭಾಗದಲ್ಲಿ ಕೆರೆ ನೋಡೋಣ ಅಂತ ಇಷ್ಟು ಹೇಳಿ ನನ್ನ ಈ ಒಂದು ತರಗತಿ ಮುಗಿಸ್ತೀನಿ. ನಮಸ್ಕಾರಗಳು.